ಎಸ್ ಸಿ ಕಾಲೋನಿ ರಸ್ತೆ ಸಮಸ್ಯೆ ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿಗಳು ಭೇಟಿ ಪರಿಶೀಲನೆ. ಎಸ್ಸಿ ಕಾಲೋನಿಯೊಂದಕ್ಕೆ ಅದೇ ಸಮುದಾಯದ ಪ್ರಭಾವಿ ವ್ಯಕ್ತಿಯೋರ್ವ ರಸ್ತೆಗೆ ಅಡ್ಡಲಾಗಿ ಮನೆ ನಿರ್ಮಾಣ ಮಾಡಿದ್ದು, ಸುಮಾರು ಹದಿನೈದಕ್ಕೂ ಹೆಚ್ಚು ಮನೆಗಳಿಗೆ ಹೋಗಲು ರಸ್ತೆ ಸಂಪರ್ಕವಿಲ್ಲದೆ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗಾಂಡ್ಲಹಳ್ಳಿ ಗ್ರಾಮದಲ್ಲಿ ನಿರ್ಮಾಣವಾಗಿದ್ದು, ರಸ್ತೆ ಸಮಸ್ಯೆ ಬಗೆಹರಿಸುವ ಸುದ್ದಿ ಸುದ್ದಿ ಮಾಧ್ಯಮಗಳಲ್ಲಿ ಬಿತ್ತರವಾಗ್ತಿದ್ದಂತೆ ಶ್ರೀನಿವಾಸಪುರ ತಾಲೂಕು ದಂಡಾಧಿಕಾರಿ ಸುಧೀಂದ್ರ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶಿವಕುಮಾರಿ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚೆನ್ನಪ್ಪ ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆ ಸಮಸ್ಯೆ ಕುರಿತು ವೀಕ್ಷಣೆ ಮಾಡಿ ಮನೆ ಕಾಮಗಾರಿಯನ್ನ ಸ್ಥಗಿತಗೊಳಿಸುವಂತೆ ಸೂಚನೆ ನೀಡಿದ್ರು. ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದ ನಂತರ ಮನೆ ಕೆಲಸ ಮಾಡುವಂತೆ ಸೂಚಿಸಿದ್ರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಪ್ರಕರಣ ದಾಖಲಿಸುವಂತೆ ತಹಶೀಲ್ದಾರ್ಗೆ ಸೂಚಿಸಿ ಗ್ರಾಮ ಪಂಚಾಯಿತಿಯಿಂದ ಯಾವುದೇ ಎನ್ಒಸಿ ಪಡೆಯದೆ ಯಾವ ರೀತಿ ಮನೆ ಕಟ್ತಾರೆ, ಮನೆ ಕಟ್ಟಲು ಸಹ ಲೈಸೆನ್ಸ್ ಪಡಿಬೇಕಲ್ವೇ ಅಂತ ಪಿಡಿಒಗೆ ತರಾಟೆಗೆ ತೆಗೆದುಕೊಂಡ್ರು. ಕೂಡಲೇ ಬೆಸ್ಕಾಂ ಇಲಾಖೆಗೆ ವಿದ್ಯುತ್ ಸಂಪರ್ಕ ನೀಡದಂತೆ ಅರ್ಜಿ ನೀಡುವಂತೆ ಪಿಡಿಒಗೆ ತಹಶೀಲ್ದಾರ್ ಸೂಚನೆ ನೀಡಿ, ನಾನು ಖುದ್ದಾಗಿ ದಾಖಲಾತಿಗಳನ್ನ ಪರಿಶೀಲನೆ ಮಾಡುವ ತನಕ ಯಾವುದೇ ಕೆಲಸ ಮುಂದುವರಿಸಬಾರದು ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಇದು ಇದು ಹೇಳ್ತೀನಿ ಕೇಳಿ ನಿಮಗೆ. ನಾನು ನಂದು ಲೀಗಲ್ ಆಗಿ ನಿಮಗೆ ಅರ್ಥ ಮಾಡಿಸ್ತೀನಿ. ಒಂದು ನಂಬರ್ ಒನ್, ನೀವು ಕಟ್ಟಿ, ನಂದು ಇದೇನಿಲ್ಲ. ನಂಬರ್ ಒನ್, ಈ ಕೇಸಲ್ಲಿ ಪಂಚಾಯತಿನ ಪಾರ್ಟಿ ಮಾಡಿಲ್ಲ, ಆಯ್ತಾ? ಈ ಕೇಸಲ್ಲಿ ರೆವಿನ್ಯೂ ಅವ್ರನ್ನ ಪಾರ್ಟಿ ಮಾಡಿಲ್ಲ. ಈ ಕೇಸಲ್ಲಿ ಲೀಗಲಿ ನಿಮ್ಗೆ ಹೆಂಗ್ ಬಂತು ಅನ್ನೋದನ್ನ ಸಾಧಿಸಿಲ್ಲ ನೀವು.
ನಾವು ಹಾಕಿರೋದಲ್ಲ ಕೇಸ್, ಹಾಕಿರೋ ನಾವಲ್ಲ,
ತೋರ್ಸಿಲ್ಲ ತೋರ್ಸಿಲ್ಲ ಅವ್ರ ಅವ್ರ ಅವರ ರೀ
ಆಯ್ತು ಹೇಳಿ ಸರ್, ಆಯ್ತು ಹೇಳಿ ಸರ್,
ಅವ್ರಿಗೆ ಹೇಳಿ.
ಇವರೇ, ನಿಮಗೆ ಲೀಗಲ್
ಸರ್, ಕೇಸ್ ಅವ್ರು ಹಾಕಿರೋದು,
ಹೇಳಿ ಸರ್, ಹೇಳಿ ಸರ್, ನೀವು ಹೇಳಿ ಸರ್.
ಕಾನೂನಿನ ಅಂಶಗಳು ಹೇಳ್ತಾ ಇದ್ದೀನಿ, ಆಯ್ತಾ? ಆಯ್ತಾ? ಈ ಕೇ ಈ ಕೇಸಲ್ಲಿ ನೀವು ನಿಮ್ದು ಪಂಚ ಯಾರು ಕೇಸ್ ಯಾರು ಹಾಕಿದ್ದಾರೆ, ನೀವೊಂದು ಸಿವಿಲ್ ಡಿಸ್ಪ್ಯೂಟ್ ಆಗಿ ಮಾಡಿದ್ದೀರಾ, ಖಾಸಗಿ ಕೇಸಾಗಿ ಮಾಡ್ಕೊಂಡಿದ್ದೀರಾ.
ಆಯ್ತು ಸರ್,
ಇದರಲ್ಲಿ ಈ ಇದನ್ನ ನಿಮ್ಗೆ ಗ್ರಾಂಟ್ ಮಾಡಿರೋದ್ರ ಬಗ್ಗೆ ಆಗ್ಲಿ, ನಿಮ್ಗೆ ಹೆಂಗ್ ಬಂತು ಅನ್ನೋದ್ರ ಬಗ್ಗೆ ಆಗ್ಲಿ ಆ ಕ್ವಶನ್ ರೈಸ್ ಆಗಿಲ್ಲ. ಆ ಕ್ವಶನ್ ರೈಸ್ ಆದ್ರೆ ಆ ಕ್ವಶನ್ ರೈಸ್ ಆದ್ರೆ ಜಡ್ಜ್ಮೆಂಟ್ ಚೇಂಜ್ ಆಗುತ್ತೆ.
ನೀವು ಅದಕ್ಕೆ ಅದಕ್ಕೆ ಏನ್ ಬೇಕು ನಾವು ಡಾಕ್ಯುಮೆಂಟ್ ಕೊಡ್ತೀವಿ
ಕೊಡಿ ಕೊಡಿ ಕೊಡಿ, ಪರವಾಗಿಲ್ಲ.
ಸರ್ ಈಗ ಸರ್ ನೀವು ಅಂದ್ರಲ್ಲ ಗ್ರ್ಯಾಂಟ್ ಆಗಿಲ್ಲ ಅಂತ, ನಮ್ಮ ಪರಿಸ್ಥಿತಿ ಇದು, ಎಲ್ಲರೂ ಪರಿಸ್ಥಿತಿ ಹಂಗಿದೆ.
ನೀವು ಹೇಳಿ, ನಾವು ಕೊಡ್ತೀವಿ.
ಅದನ್ನ ನಾ ಹೇಳ್ತಾ ಇರೋದು.
ಈಗ ನೀವು ಹೇಳಿದ್ರಲ್ಲ,
ಇದು ಸತ್ಯ ಹೇಳ್ತೇನೆ.
ನಮ್ ಈ
ಕೊಡಿ, ನಾವು ಕೊಡ್ತೀವಿ.
ಹೌದು ಸರ್, ಸರಿ ಆಯ್ತು ಸರ್.
ಈ ಜಮೀನು ನಮ್ದೇ, ಈ ಜಮೀನು ನಮ್ದೇ.
ಸರ್ ಈಗ
ಗೌರ್ಮೆಂಟ್ ಜಮೀನನ್ನ ನಿಮ್ಗೆ ಕಟ್ಕೊಳಕ್ ಬಿಡ್ತೀವಿ ಹೊರ್ತುನು ಅದನ್ನ ಉಳ್ದವ್ರಿಗೆಲ್ಲ ತೊಂದರೆ ಮಾಡ್ಬಿಟ್ಟು ನೀವು
ಆಯ್ತು.
ಸರ್ ತೊಂದರೆ
ಯಾರು ತೊಂದ್ರೆ ಯಾರಿಗೂ
ಕಟ್ಕೊಳ್ಳಿ ಅಂತ ಹೇಳಲ್ಲ.
ಮಾಡಿ ಸರ್.
ಮಾಡಿಲ್ಲ, ಯಾರು ಕರ್ಸಿ
ಈಗ ಈ ಈ ಮನೆಗೆಲ್ಲ ರಸ್ತೆ ಇಲ್ಲ ಸರ್, ಈ ಮನೆಗೆ ರಸ್ತೆ ಇಲ್ಲ ಸರ್, ಮೇನ್ ರೋಡ್ ಟಚ್ ಇಲ್ಲ ಸರ್.
ಹೇಳಿ ಒಂದು ನಿಮಿಷ, ಒಂದು ನಿಮಿಷ, ಯಾರು ತೊಂದರೆ ಕರ್ಸಿ ಸರ್.
ಈ ಮನೆಗೆಲ್ಲ ರಸ್ತೆ ಇಲ್ಲ ಸರ್, ನಿಮಗೆ ಮೇನ್ ರೋಡ್ ಟಚ್ ಇದೀವಲ್ಲ, ಅವ್ರಿಗೇನು ರಸ್ತೆ ಇಲ್ಲ ಅಂದ್ರೆ ಬಿಡ್ತೀವಿ, ಅವ್ರಿಗೆ ರಸ್ತೆ ತಮಾಮ್ ಇಲ್ಲ ಅಂದ್ರೆ ನಮ್ಗೆ ಮಾಡ್ಕೊಂಡು ಹೋಗ್ಲಿ, ನಾವು ಕೊಡ್ತೀವಿ ಸರ್.
ಸರ್, ಯಾರು ಯಾರು ತೊಂದರೆ ಮಾಡಕ್ ಒಂದು ನಿಮಿಷ ಕರ್ಸಿ ಸರ್. ಯಾರಿಗೂ ತೊಂದರೆ ಮಾಡಲ್ಲ. ನೋಡಿ, ಇದೆಲ್ಲ ಸೈಟು.
ಎಲ್ರು ಇರ ಎಲ್ರಿಗೂ ಗೌರ್ಮೆಂಟ್ ಜಮೀನು ಹಂಗಿದೆ ಸರ್.
ಏ ಎನ್ ಒ ಸಿ ಕೊಟ್ಟಿದ್ದೀರಪ್ಪ ಇದಕ್ಕೆ?
ಇಲ್ಲ ಇಲ್ಲ,
ಹಾ, N O C without N O C ಹೆಂಗಪ್ಪ ಕಟ್ತಾರೆ? ವಿತೌಟ್ ಎನ್ ಒ ಸಿ ಹೆಂಗ್ ಕೊಡ್ತಾರೆ?
ಸರ್ ಯಾರ್ದು ಎಲ್ಲ ಕಟ್ಟಿದ್ದೀವಿ ಸರ್.
ಏಯ್
ಅಲ್ಲಲ್ಲ,
ಯಾರು ನೋಟಿಸ್ ಇಶ್ಯೂ
ಮಾಡ್ತೀವಿ.
ಸ್ವಾಮಿ, ಅವ್ರ ಹೆಸರಲ್ಲಿ ಡಾಕ್ಯುಮೆಂಟ್ಸ್
ಮಾಡಿದ್ರು.
ನೋಟಿಸ್ ಇಶ್ಯೂ ಮಾಡಿದಿರಲ್ವಾ, ಕೆ ಬಿ
ಒಂದ್ ನಿಮಿಷ.
ನೋಡಿ ಸರ್,
ಅವ್ರಿಗೆ ಬರೀರಿ, ಯಾವ ಕಾರಣಕ್ಕೂ ಕನೆಕ್ಷನ್ ಕೊಡಬಾರ್ದು.
ಏನ್ ನೋಟಿಸ್ ಇದೆ ನೋಡಿ ಸರ್ ಅದ್ರಲ್ಲಿ?
ಸರ್, ಕಾಂಪೌಂಡ್ ಕಟ್ಟಬಾರ್ದು ಅಂತ ನೋಟಿಸ್ ಕೊಟ್ಟಿದ್ದಾರೆ ಸರ್.
ಏ ಇವಾಗ ಇಮಿಡಿಯೇಟ್ ಆಯಿತು, ಇವ್ರಿಗೆ ಇವ್ರಿಗೆ ಮನೆ ಕಟ್ಬಾರ್ದು, ಎನ್ ಒ ಸಿ ಕೊಟ್ಟಿಲ್ಲ, ನೋಟಿಸ್ ಕೊಡಿ.
ನೀವು ಕಾಂಪೌಂಡ್ ಏನು ಕಟ್ತಾ ಇದ್ದೀರಾ? ಅಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ,
ಒಂದು ನಿಮಿಷ ಇವ್ರೆ, ಆಯಿತು ನಿಮ್ಮ ವಾದ ನೀವು ಮಾಡ್ಕೊಳ್ಳಿ. ಇವ್ರಿಗೆ ಕೆ ಬಿ ಅವ್ರು ಕನೆಕ್ಷನ್ ಕೊಡಂಗಿಲ್ಲ ಅಂತ ಕೆ ಬಿ ಅವ್ರಿಗೆ ಇಮಿಡಿಯೇಟ್ ಆಗಿ ಲೆಟರ್ ಬರೀರಿ, ಆಯಿತಾ?
ಮಾಹಿತಿ ಕೇಳ್ರಿ. ಸುಮ್ಮನೆರಪ್ಪ. ಈ ರಸ್ತೆ ಇದೆ, ರಸ್ತೆ
ಸರ್, ಇದೆ ಸರ್. ಸರ್, ಇದನ್ನ ನೋಡಿ ಸರ್.
ನೀವು ಕೋರ್ಟಲ್ಲಿ ಹೋಗಿ ಕೆ ಬಿಗೆ ಇದು ಮಾಡಿಸ್ಕೊಳ್ಳಿ ಬನ್ನಿ.
ಅಲ್ಲ ಸರ್, ಸರ್ ಹೇಳಿ ಸರ್, ಒಂದು
ಕಂಬಗಳಿದೆ ನೋಡಿ ಸರ್, ರೋಡಲ್ಲಿ ರೋಡಲ್ಲಿ ಕಂಬಗಳಿದೆ ನೋಡಿ.
ಆಯಿತು,
ಸರ್, ಒಂದು ಸೆಕೆಂಡ್ ಸರ್.
ಒಂದು ನಿಮಿಷ ಬನ್ನಿ, ಒಂದು ನಿಮಿಷ ಬನ್ನಿ,
ಇದು ಇದು ಅದಿರ್ಲಿ ಬನ್ನಿ ಸರ್.
ಇಲ್ಲ ಇಲ್ಲ ನೋಡಿ
ಅಲ್ಲಿ ಇಲ್ಲಿ ಬನ್ನಿ,
ಇವ ಇರ ಸರ್, ಇಲ್ಲಿ
ಇವ್ರೆ,
ಇಲ್ಲಿ ಬನ್ನಿ ತೋರಿಸ್ತೀನಿ.
ಬನ್ನಿ ಸರ್.
ನೀವು ನೀವು ನೀವು
ಒಂದು ಸೆಕೆಂಡ್ ಬನ್ನಿ.
ಸರ್ ಸರ್ ಇಲ್ಲ ಸರ್, ಸರ್ ದೊಡ್ಡವರಿಲ್ಲ ಸರ್.
ದೊಡ್ಡವರಾಗೇ ಇರಿ. ನಾ ನಾವು ನಾನು ಲೀಗಲ್ ಆಗಿ ನಾನು ಏನು ಮಾಡಬೇಕು ನನಗೆ ಗೊತ್ತಿದೆ.
ಸರ್, ಇಲ್ಲಿ ಕೇಳಿ ಸರ್. ಸರ್, ಒಂದು ಸರ್
ಲೆಟರ್ ಬರೀರಿ, ನಂಬರ್ ಟು ಕೆ ಲೆಟರ್ ಬರೀರಿ ಮೇಡಮ್. ನೀವು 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 ಕೋರ್ಟ್ಗೆ ಹಾಕ್ಕೊಳ್ಳಿ, ಇದನ್ನ ನೋಟಿಸ್ ಕೊಡಿ, ಕೋರ್ಟ್ಗೆ ಹಾಕೊಂಡ್ಬಿಟ್ಟು
ಅಲ್ಲ, ನೀವು ನಾವು ನೋಟಿಸ್ ಕೊಟ್ಟಿದ್ದೀವಿ, ನೀವು ಕಂತು
ಸರ್, ಸರ್ವೆ ಮಾಡ್ಕೊಂಡು ನಮ್ಮದ್ರಲ್ಲಿ ಬಂದ್ರೆ ನಮ್ಮದ್ರಲ್ಲಿ ಬಂದ್ರೆ
ನೀವು ಕೋರ್ಟ್ಗೆ ಹಾಕ್ಕೊಳ್ಳಿ. ಆಯಿತು, ನೀವು
ಸರ್, ಈಗ ಬಿಡ್ತೀವಿ ಸರ್.
ಮಾಡ್ಕೊಂಡು ಬಿಡ್ತೀವಿ, ಇಲ್ಲ ಅಂತ ಹೇಳಲ್ಲ.
ಸರ್ ಸರ್ ಈಗ ರೋಡ್ ಅಟ್ಲೀಸ್ಟ್ ರೋಡ್
ಇಲ್ಲ ಬಿಡಿ
ಹಾ
ಎಲ್ಲಿಂದ ಎಲ್ಲಿಗೆ ಬಿಡಕ್ಕೆ
ಮೇಡಮ್, ಕೋರ್ಟ್ಗೆ ಹಾಕೊಳ್ಳಿ ಮೇಡಮ್.
ಈಗ ಏನ್ ಗೊತ್ತಾ?
Let's proceed. ಇದು ಇದನ್ನ ನಾನು ವೈಯಕ್ತಿಕ ಇದ್ರಲ್ಲಿ ತಗೊಂತೀನಿ, ಯಾರಿಗಾದ್ರೂ ಆಗ್ಲಿ.
ಇವಾಗ
ಸರ್, ನಾವು ಬಿಡಕ್ಕೆ ರೆಡಿ ಸರ್. ಯಾರು ವೈಯಕ್ತಿಕ ಇಲ್ಲ. ಈಗ ನಾವು ಅವ್ರು ತೊಂದರೆ ಮಾಡಿ ವೈಯಕ್ತಿಕ ಏನಿಲ್ಲ ಸರ್.
ನಾವೇನಿಲ್ಲ ಸರ್, ಎಲ್ರು ಬಿಟ್ಟರೆ ನಾವು ಬಿಡ್ತೀವಿ.
ಎಲ್ಲರೂ ನಾವು ಬಿಡಕ್ಕೆ ಸರ್.
ಅಲ್ಲಲ್ಲ, ಇದು ಗೌರ್ಮೆಂಟ್ ಜಮೀನುಗಳಲ್ಲಿ ನೀವು ನೀವು ಒಂದ್ ನಿಮಿಷ ಕೇಳಿಸ್ಕೊಬೇಕು, ಕೇಳಿಸ್ಕೊಬೇಕು ಪ್ಲೀಸ್ ಪ್ಲೀಸ್ ಪ್ಲೀಸ್.
ನಾವು ಬಿಡ್ತೀವಿ ಸರ್, ಬಿಡ್ತೀವಿ ಸರ್. ಸರ್, ವೈಯಕ್ತಿಕ ಇಲ್ಲ ಸರ್, ಪ್ಲೀಸ್ ನೀವು ಆ ಥರ ಮಾತಾಡಬೇಡಿ. ನಾವು ಸಾರ್ವಜನಿಕ ಬಿಡಕ್ಕೆ ರೆಡಿ ಇದೀವಿ.
ಅಲ್ಲಪ್ಪ, ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಕೇಳಿಸ್ಕೊ.
ಅಲ್ಲ ಮೇಡಮ್, ವೈಯಕ್ತಿಕ ಬೇಡ ಮೇಡಮ್, ನಾವು ಬಿಡ್ತೀವಿ
ಏ ಸಾಹೇಬ್ರು ಹೇಳೋದು ಕೇಳೋದು, ಸಾಹೇಬ್ರು ಮಾತಾಡಿರೋ, ಸಾಹೇಬ್ರು ಬಿಡ್ರ
ವೈಯಕ್ತಿಕ ಅಂದ್ರೆ ವೈಯಕ್ತಿಕ ಅಂದ್ರೆ ಆ ಥರ ಅಲ್ಲಪ್ಪ,
ಸರ್. ನಾವು ಬಿಡಕ್ಕೆ ರೆಡಿ ಇದೀವಿ.
ಅವಕಾಶ ಮಾತಾಡಿ.
ವೈಯಕ್ತಿಕ ಅದು ದ್ವೇಷ ಬೇಡ ಸರ್.
ಹಂಗಲ್ಲಪ್ಪ,
ದ್ವೇಷ ಇಲ್ಲಪ್ಪ, ದ್ವೇಷ ಇಲ್ಲ. ವೈಯಕ್ತಿಕ ಅಂದ್ರೆ ನಾನು ನಾನು ಹೇಳೋದು ಕೇಳಿಸ್ಕೊಳ್ಳಿ ಫುಲ್ಲು.
ಮತ್ತೆ ನೀವು ವೈಯಕ್ತಿಕ ಅಂದ್ರೆ ಸರ್ ನಮ್ಮ ಮೇಲೆ ದ್ವೇಷ ಮಾಡ್ತೀರಾ? ನಾವು ಬಿಡಕ್ಕೆ ರೆಡಿ ಇದೀವಿ ಮೇಡಮ್, ರೆಡಿ ಇದೀವಿ ಬಿಡಕ್ಕೆ.
ಸರ್.